Wednesday evening ಮೊದಲನೇ ಸಲ ಮನೆಯಲ್ಲಿ ಬನ್ನ ಟ್ರೈ ಮಾಡಿದೆ. ತುಂಬಾ ಸಾಫ್ಟಾಗಿ ಫ್ಲಫಿಯಾಗಿ ಬಂದಿತ್ತು. ಅದು ಓವನ್ ಯೂಸ್ ಮಾಡ್ದೇನೆ ಕುಕ್ಕರಲ್ಲೇ ಟ್ರೈ ಮಾಡಿದ್ದು. ಇನ್ನು ನನಗೆ ಚೈಲ್ಡ್ಹುಡ್ ಫೇವ್ರೆಟ್ ಡಿಶ್ ಅಂತ ಹೇಳಿದ್ರೆ ಈ ಪಾವ್ ಭಾಜಿ. ಹೇಗಿದ್ರು ಬನ್ ಮಾಡಿದ್ದೀನಿ, ಅದರಲ್ಲಿ ಪಾವ್ ಭಾಜಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೆಚ್ಚಿಟ್ಕೊಂಡಿರೋ ತರಕಾರಿ, ನೀರು, ಸ್ವಲ್ಪ ಉಪ್ಪನ್ನ ಸೇರಿಸ್ಬಿಟ್ಟು ಮೆತ್ತಗೊಂದೆರಡು ವಿಷಲ್ ಬೇಯಿಸ್ಕೋಬೇಕು. ಒಂದು ಸ್ಮ್ಯಾಶರ್ ಸಹಾಯದಿಂದ ಚೆನ್ನಾಗಿ ಸ್ಮ್ಯಾಶ್ ಮಾಡಿಕೊಂಡು ಎತ್ತಿಟ್ಕೊಂಡು, ಒಂದು ಬಾಣಲಿನ ಬಿಸಿಗಿಟ್ಕೊಂಡು ಸ್ವಲ್ಪ ಬೆಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಕಾದ್ಮೇಲೆ ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಹೆಚ್ಚಿಟ್ಕೊಂಡಿರೋ ಕ್ಯಾಪ್ಸಿಕಮ್ಮು, ಹಾಗೆ ರುಬ್ಬಿಟ್ಕೊಂಡಿರೋ ಅಂಥ ಟೊಮ್ಯಾಟೊ ಪ್ಯೂರಿ, ಸ್ವಲ್ಪ ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇನ್ನು ಮಸಾಲ ಪೌಡರ್ಸ್ಗೆ ನಾನು ಪಂತಶಾಲಾ ಹೋಮ್ ಫುಡ್ಸ್ ಕಡೆಯಿಂದ ಮನೆಯಲ್ಲೇ ಮಾಡಿರುವಂಥ ಮಸಾಲ ಪೌಡರ್ಸ್ಗಳನ್ನ ತರಿಸಿದೆ. ಇನ್ನು ಶೆಫ್ ಲಾವಣ್ಯ ಅನ್ನೋರು ಈ ಪ್ರಾಡಕ್ಟ್ನ ಓನರ್ ಆಗಿದ್ದು 10 ವರ್ಷಗಳ ಕಾಲದಿಂದ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ಇವ್ರ ಹತ್ರ ಸಿಗುವಂತಹ ಮಸಾಲ ಪೌಡರ್ಸ್ಗಳಲ್ಲಿ ನೋ ಪ್ರಿಸರ್ವೇಟಿವ್ಸ್, ನೋ ಕಲರ್, ಹಾಗೇನೆ ನೋ ಕೆಮಿಕಲ್ ಇರೋದ್ರಿಂದ ಆರೋಗ್ಯಕ್ಕೂ ತುಂಬಾನೇ ಒಳ್ಳೇದು. ಇನ್ನು all over Bengaluru free delivery service ಕೂಡ ಕೊಡ್ತಾ ಇದ್ದಾರೆ. ಚೆನ್ನಾಗಿ ಬಂದಿದೆ. ಇದಕ್ಕೆ ಸ್ವಲ್ಪ ಅರಿಶಿನದ ಪುಡಿ, ಖಾರದ ಪುಡಿ, ಪಂತಶಾಲಾ ಅವರ ಮಸಾಲಾ ಪೌಡರ್ನ ಹಾಕ್ಬಿಟ್ಟು ಮಾಡಿಟ್ಕೊಂಡಿರೋ ತರಕಾರಿನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೊನೆಯಲ್ಲಿ ಸ್ವಲ್ಪ ಉಪ್ಪು, ಹಾಗೆ ಕಸ್ತೂರಿ ಮೆಥಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಾವ್ ಭಾಜಿ ಮಸಾಲ ರೆಡಿ ಆಗಿಬಿಡುತ್ತೆ. ಒಂದು ಹಂಚನ್ನ ಬಿಸಿಗಿಟ್ಕೊಂಡು ಅದಕ್ಕೆ ಸ್ವಲ್ಪ ಬೆಣ್ಣೆ, ಅರ್ಶಿನದ ಪುಡಿ, ಖಾರದ ಪುಡಿ, ಉಪ್ಪು, ಕೊತ್ತಂಬರಿ ಸೊಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬನ್ನ ಅರ್ಧ ಕಟ್ ಮಾಡಿಕೊಂಡು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಬಿಟ್ರೆ ಬನ್ ರೆಡಿ ಆಗಿಬಿಡುತ್ತೆ. ಫಸ್ಟ್ ಟೈಮ್ ಬನ್ನ ಟ್ರೈ ಮಾಡಿದ್ದು, ತುಂಬಾನೇ ಚೆನ್ನಾಗಿ ಬಂದಿತ್ತು. ಇನ್ನು ಯಾರಿಗೆಲ್ಲ ಪಾವ್ ಭಾಜಿ ಇಷ್ಟ ಅಂತ ಹೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಇನ್ನು ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಮನೇಲಿ ಒಂದ್ಸಲ ಟ್ರೈ ಮಾಡಿ.